ಇವತ್ತು ನೋಡ್ತಾ ಇರೋ ಕೇಸು ಫೋರ್ ಆರ್ಮಲ್ಲಿ ರೇಡಿಯಸ್ ಬೋನ್ ಅಂತ ಒಂದು ಎಮ್ ಕೆ ಬರುತ್ತೆ, ಅದು ಫ್ರ್ಯಾಕ್ಚರ್ ಆಗಿದೆ. ಈ ಹುಡುಗನ ವಯಸ್ಸು ಏಳು ವರ್ಷ. ಇವರು ಬಂದು ಆನೇಕಲ್ ಪಕ್ಕದಲ್ಲಿ ಹುಲಿಮಂಗ್ಲ ಅಂತ ಬರುತ್ತೆ, ಜಿಗಣಿಗೆ ನಿಯರ್ ಬೈ ಇರುತ್ತೆ ಅದು. ಅಲ್ಲಿ ಇವರು ಹೋಗಿ ಟ್ರೀಟ್ಮೆಂಟ್ ಮಾಡಿಸೋದಕ್ಕೆ ಹೋಗಿದ್ದಾರೆ. ಅಲ್ಲಿ ಟ್ರೀಟ್ಮೆಂಟು ಮಾಡಿಸೋದಕ್ಕೆ ಜಿಗಣಿಯಲ್ಲೇ ಹೋಗಿ ಟ್ರೀಟ್ಮೆಂಟ್ ಮಾಡಿಸೋದಕ್ಕೆ ಹೋಗಿದ್ದಾದಮೇಲೆ ಅಲ್ಲಿ ಇರೋರು ಟ್ರೀಟ್ಮೆಂಟು ಕರೆಕ್ಟಾಗಿ ಮಾಡಿಲ್ಲ, ಇವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಅಂದ್ಬಿಟ್ಟು ನಮ್ಮ ಹತ್ರ ಬಂದಿದ್ದಾರೆ. ಆ್ಯಕ್ಚುಲಿ ಈ ಹುಡುಗ ಬರ್ತಾ ಇರೋದು ಎರಡನೇ ಕಿತ. ಫಸ್ಟು ಟೈಮು ಇವನು ಬಂದಿರೋವಾಗ ಎರಡೂ ಮೂಳೆ ಮುರಿದೋಗ್ಬಿಟ್ಟಿತ್ತು ಅದೇ ಫೋರಾಮಲ್ಲಿ. ಟ್ರೀಟ್ಮೆಂಟು ಒಂದು ಮೂರು ಕಟ್ಟು ಹಾಕಿದಾದಮೇಲೆ ಇವನಿಗೆ ಕಟ್ಟು ಬಿಚ್ಚಿಬಿಟ್ಟು ಕಳಿಸಿದಾದಮೇಲೆ ಒಂದು ಹದಿನೈದು ಇಪ್ಪತ್ತು ದಿನ ಬಿಟ್ಕೊಂಡು ಮತ್ತೆ ಏನೋ ಪಟಾಕಿ ಹೊಡಿಯೋಕೆ ಹೋಗಿ ಮತ್ತೆ ಬಿದ್ದು ಮತ್ತೆ ಕೈ ಮೂಳೆ ಮುರಿದ್ಕೊಬಿಟ್ಟಿದ್ದಾನೆ. ಫಸ್ಟು ಫ್ರ್ಯಾಕ್ಚರ್ ಆಗಿರೋದು ಯಾವ ಜಾಗದಲ್ಲಿ ಫ್ರ್ಯಾಕ್ಚರ್ ಆಗಿದೆ ಅಂತ ಕಂಡುಹಿಡಿಯೋಕ್ಕೆ ಆಗ್ದಿರ ಇದ್ದಂಗೆ ಇವ್ರಿಗೆ ರಿಕವರಿ ಮಾಡಿ ಕೊಟ್ಟಿದ್ದೀವಿ. ಏಳು ವರ್ಷ ಇವನಿಗೆ. ಇವನು ತುಂಬ ಜಾಸ್ತಿ ತೀಟೆ ಮಾಡ್ತಾನೆ, ಹೋಗಿ ಮತ್ತೆ ಬಿದ್ದೋಗ್ಬಿಟ್ಟು ಮತ್ತೆ ಫ್ರ್ಯಾಕ್ಚರ್ ಮಾಡಿಕೊಂಡು ಮತ್ತೆ ಬಂದಿದ್ದಾನೆ. ಇವರು ತಂದೆ ತಾಯಿ ಬಂದು ತುಂಬಾ ಈ ಹುಡುಗನ ಮೇಲೆ ಕೋಪದಲ್ಲಿದ್ದರು. ಈ ಟ್ರೀಟ್ಮೆಂಟು ಫಸ್ಟ್ಗಿಂತ ಬಿದ್ದು ಫ್ರ್ಯಾಕ್ಚರ್ ಆಗಿರೋವಾಗ ಮಾಡಿರೋ ಟ್ರೀಟ್ಮೆಂಟು ಆದಮೇಲೆ ಅವರು ಟ್ರೀಟ್ಮೆಂಟ್ ಹೇಗಿದೆ ಅಂತ ರಿವ್ಯೂ ಕೊಟ್ಟಿದ್ದಾರೆ. ಅದನ್ನು ಯೂಟ್ಯೂಬಲ್ಲಿ ಅಪ್ಲೋಡ್ ಇದೆ. ನೀವು I button ಮೇಲೆ ಅಲ್ಲಿ ಪ್ರೆಸ್ ಮಾಡಿಬಿಟ್ಟು ನೀವು ಅವರು ಆಲ್ರೆಡಿ ಕೊಟ್ಟಿರೋ ರಿವ್ಯೂದು ವಿಡಿಯೋ ನೋಡ್ಬೋದು, ಯಾವ ರೀತಿ ರಿಕವರ್ ಆಗಿದೆ ಅದು ಅನ್ನೋದು. ಅದು ಕಟ್ಟು ಹಾಕಿ ಮೇಲಾಗಿದ್ದಾದಮೇಲೆ ಕಟ್ಟು ಬಿಚ್ಚಿ ಮನೆಗೆ ಕಳಿಸಿದಾದಮೇಲೆ ಹದಿನೈದು ಇಪ್ಪತ್ತು ದಿನ ಬಿಟ್ಕೊಂಡು ಮತ್ತೆ ಇವನು ಬಿದ್ದು ಮತ್ತೆ ಫ್ರ್ಯಾಕ್ಚರ್ ಮಾಡ್ಕೊಂಡು ಬಂದಿರೋದು. ಈಗ ಟ್ರೀಟ್ಮೆಂಟ್ ಮುಗೀತಾ ಬಂತು. ಇನ್ನು ಮತ್ತೆ ಮತ್ತೆ ಇದು ಮೂರನೇ ಕಟ್ಟು ಹಾಕಿರೋದು ಇದು. ಸೊ ಟ್ರೀಟ್ಮೆಂಟ್ ಮುಗೀತಾ ಬಂತು, ಇದು ಲಾಸ್ಟ್ ಕಟ್ಟು. ಇವ್ರದ್ದು ಟ್ರೀಟ್ಮೆಂಟ್ದು ಹೇಗಿತ್ತು ಅಂತ ರಿವ್ಯೂ ಅಪ್ಲೋಡ್ ಆಗುತ್ತೆ.